ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ವತಿಯಿಂದ ಶಿವನಾಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ. ಮಹಾತ್ಮ ಗಾಂಧೀಜಿಯವರು ಕಂಡ ಕನಸನ್ನ ನನಸು ಮಾಡುವ ಸಲುವಾಗಿ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಅನ್ನು ಸ್ಥಾಪಿಸುವ ಮುಖಾಂತರವಾಗಿ ರಾಜ್ಯದ ಎಲ್ಲ ತಾಲೂಕುಗಳಲ್ಲೂ ಕೂಡ ಸಂಘಗಳನ್ನು ರಚಿಸಿ, ಆ ಮುಖಾಂತರವಾಗಿ ಗ್ರಾಮಗಳ ಸರ್ವಾಂಗೀಣ ಅಭಿವೃದ್ಧಿಗೆ ಯೋಜನೆಗಳನ್ನು ರೂಪಿಸಿ, ಸ್ವಾಸ್ಥ್ಯ ಸಮಾಜದ ಕನಸನ್ನು ಕಂಡು ಪಾನಮುಕ್ತ ದೇಶವನ್ನು ಮಾಡುವ ನಿಟ್ಟಿನಲ್ಲಿ, ಮೂಲದಲ್ಲಿಯೇ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಆರ್ಥಿಕ, ಮಹಿಳಾ ಸ್ವಾವಲಂಬನೆ, ಆರ್ಥಿಕ ಸ್ವಾವಲಂಬನೆ, ಶೈಕ್ಷಣಿಕ, ಸಾಮಾಜಿಕ, ಆರೋಗ್ಯಿಕ ಕ್ಷೇತ್ರದ ಪರಿಸರ ಸಂರಕ್ಷಣೆ ಹಾಗೂ ಕೆರೆಗಳ ಸಮೃದ್ಧಿ ಮುಖಾಂತರವಾಗಿ ಗ್ರಾಮಗಳ ಅಭಿವೃದ್ಧಿಯನ್ನು ಮಾಡುತ್ತಾ ಬಂದಿದ್ದು, ಪಾನಮುಕ್ತ ಹಾಗೂ ವ್ಯಸನ ಮುಕ್ತ ಸಮಾಜವನ್ನು ನಿರ್ಮಿಸುವ ಸಲುವಾಗಿ ಮದ್ಯವರ್ಜನ ಶಿಬಿರಗಳ ಜೊತೆ ಜೊತೆಯಾಗಿ ಸ್ವಾಸ್ಥ್ಯ ಸಂಕಲ್ಪ ಅರಿವು ಕಾರ್ಯಕ್ರಮ, ಮಾದಕ ವ್ಯಸನಗಳ ದುಷ್ಪರಿಣಾಮಗಳ ಬಗ್ಗೆ ಹದಿಹರೆಯದ ಯುವಕ ಯುವತಿಯರಿಗೆ ಅರಿವನ್ನು ಮೂಡಿಸುವ ಕಾರ್ಯಕ್ರಮವನ್ನು ರೂಪಿಸಿದ್ದು, ಇದರ ಅಂಗವಾಗಿ ಶಿವನಾಪುರ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಪ್ರತಿನಿಧಿ ಹಾಗೂ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ನ ಒಕ್ಕೂಟ ಅಧ್ಯಕ್ಷರಾದ ನಟರಾಜ್ MNR ಅವರು ಮತ್ತು ಜಾಂಬ ಯುವಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಚಕ್ರವರ್ತಿಯವರು, ಜಾನಪದ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ನಾರಾಯಣ ಸ್ವಾಮಿರವರು ಹಾಗೂ ಶಾಲೆಯ ಶಿಕ್ಷಕರಾದ ಶ್ರೀನಿವಾಸ್ರವರು, ಆರೋಗ್ಯ ಇಲಾಖೆಯಿಂದ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ್ದ ಡಾಕ್ಟರ್ ಪ್ರತಿಮಾರವರು ಸೇರಿದಂತೆ ವಲಯ ಮೇಲ್ವಿಚಾರಕರಾದ ಮಂಜುನಾಥ್ರವರು, ಸೇವಾ ಪ್ರತಿನಿಧಿಯಾದ ಸುಷ್ಮಾ ಹಾಗೂ ಮಂಜುನಾಥ್ರವರು ಸೇರಿದಂತೆ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಪದ್ಮಾ ಧನಂಜಯರವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಆಗಮಿಸಿದ್ದ ನಟರಾಜ್ MNR ಅವರು, ಡಾಕ್ಟರ್ ಪದ್ಮಾರವರು ಸೇರಿದಂತೆ ಜಾಂಬ ಯುವ ಸೇನೆಯ ರಾಜ್ಯಾಧ್ಯಕ್ಷರಾದ ರಮೇಶ್ ಚಕ್ರವರ್ತಿಯವರು ಹಾಗೂ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಧನಂಜಯವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಮಾದಕ ವಸ್ತುಗಳ ದುಷ್ಪರಿಣಾಮಗಳಿಂದ ಆಗುವ ಅನಾಹುತಗಳ ಬಗ್ಗೆ ಮಾಹಿತಿಯನ್ನು ನೀಡಿ, ಪಾನಮುಕ್ತ ಹಾಗೂ ದುಶ್ಚಟ ಮುಕ್ತ ದೇಶವನ್ನು ಕಟ್ಟುವಲ್ಲಿ ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗಿದ್ದು, ಎಲ್ಲರೂ ಕೂಡ ಅರಿವನ್ನು ಪಡೆದುಕೊಳ್ಳುವ ಮುಖಾಂತರವಾಗಿ ಇತರರಿಗೂ ಅರಿವು ಮೂಡಿಸಬೇಕು ಎಂದರು.
ಸೊ ಇವೆಲ್ಲ ತಿಳ್ಕೊಂಡ್ರೆ ಹಣ ಹೋಯ್ತು, ಆರೋಗ್ಯ ಹೋಯ್ತು, ಸಂಬಂಧಗಳಲ್ಲಿ ಗೌರವನೂ ಹೋಯ್ತು, ಮರ್ಯಾದೆನೂ ಹೋಯ್ತು. ಮೂರನೇದಾಗಿ ಏನಾಯಿತು? ಮೂರನೇದಾಗಿ ಏನಾಯಿತು?
ಸಮಾಜದಲ್ಲಿ ಗೌರವ.
ಅಡ್ಡ ಪರಿಣಾಮಗಳು ಬೇರೆಯವ್ರ ಮೇಲೆ ಕೂಡ ಪರಿಣಾಮ ಬೀಳುತ್ತೆ. ಸೊ ಆದರೂ ಕೂಡ ಸರ್ಕಾರ ಸುಮ್ಮನೆ ಕೂತ್ಕೊಂಡಿದೆ ಸರ್, ಇದಕ್ಕೇನು ಮಾಡಿಲ್ವಾ, ಕಾನೂನು ಮಾಡಿಲ್ವಾ? ಮಾಡುತ್ತೆ. ನಾವೇನಪ್ಪ ತಯಾರು ಮಾಡ್ತೀವಿ, ನೀವು ತಗೋಬೇಡಿ, ನಾವೇ ನಿಮ್ಮನ್ನು ತಗೊಳ್ರಿ ಕುಡೀರಿ ಅಂತ ನಾವೇನು ಫೋರ್ಸ್ ಮಾಡ್ತೀವಿ? ನಮ್ಗೆ ಆದಾಯ ಬೇಕು, ನಾವು ಮಾಡ್ತೀವಿ. ಮಾಡಿದ್ರು ಅದನ್ನ ಲಿಮಿಟಾಗಿ ಮಾಡಿದ್ರೆ ಅಂತ ಗೌರ್ಮೆಂಟ್. ನಾನು ಕೇಳಿದೆ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಇನ್ಸ್ಪೆಕ್ಟರ್, ಏನು ಸರ್ ಇದು ಕೆಟ್ಟದಲ್ವಾ, ತಪ್ಪಲ್ವಾ, ಸರ್ಕಾರ ಗೊತ್ತಿಲ್ಲ, ಯಾಕೆ ಸರ್ ತಯಾರು ಮಾಡ್ತಿಲ್ಲ, ಮಾರಾಟ ಮಾಡೋಕೆ ಯಾಕೆ ಗೊತ್ತಿಲ್ಲ ಅಂತ. ಕೆಲವು ದೇಶಗಳಲ್ಲಿ ಅಧಿಕೃತವಾಗಿ ಮಾರಾಟ ಮಾಡಲಿಕ್ಕೆ ಅವಕಾಶ ಇದೆ ಲೀಗಲ್ ಆಗಿ.
ಈ ಗಾಂಜಾ ಆಗಿರಲಿ, ಡ್ರಗ್ಸ್ ಆಗಿರಲಿ, ಆಲ್ಕೋಹಾಲ್ ಆಗಿರಲಿ, ಇದಕ್ಕೆಲ್ಲ ಏನಂದ್ರೆ ಆ ವಾತಾವರಣ ಇಂಗ್ಲೆಂಡಲ್ಲಿ ನಾವು ಟೀ ಕಾಫಿ ಹೆಂಗೆ ಕುಡಿತೀವಿ ಆ ರೀತಿ ಅವರು ಮನೆಯಲ್ಲಿ ಲಿಮಿಟ್ ಆಗಿ, ಅಲ್ಲಿ ಕೋಲ್ಡು ವಾತಾವರಣ ಚಳಿ ಇರುತ್ತೆ, ಸೊ ಅಲ್ಲಿ ತಗೊಳ್ತಾರೆ. ಹಂಗೆ ನಮ್ಮ ದೇಶದಲ್ಲಿ ಅದಕ್ಕೆ ಲೀಗಲ್ ಇಲ್ಲ, ಕಾನೂನು ಬಾಹಿರ ಇದೆ, ತಗೊಳ್ಬಾರ್ದು. ಅವ್ರು ಅಳತೆ ತಗೊಳ್ತಾರೆ. ಯಾರು ನಮ್ಮ ಥರ ಕುಡುಕರಾಗಿ ಕುಡಿದು ಬಿದ್ದು ಜೀವನ ಆರೋಗ್ಯನ ಕುಟುಂಬನ ಹಾಳು ಮಾಡ್ಕೊಳ್ತಾ ಇಲ್ಲ. ಆ ನಿಟ್ಟಿನಲ್ಲಿ ಈ ಒಂದು ಅವೇರ್ನೆಸ್ ಮಾಡುವಂಥ ಕಾರ್ಯಕ್ರಮ ಇದಾಗಿದೆ, ಮಾಡ್ಕೊಳ್ಬಾರ್ದು. ಸರ್ಕಾರ ಏನು ಕಾನೂನು ಮಾಡಿದೆ ಅಂದರೆ ಶಾಲಾ ಆವರಣದಿಂದ 100 ಮೀಟ್ರು ಅಂತರದಲ್ಲಿ ಈ ಮಾದಕ ವಸ್ತುಗಳನ್ನ ಮಾರಾಟ ಮಾಡಬಾರ್ದು ಅಂತ ಒಂದು ಹೇಳ್ತಾ ಇದೆ. ಎರಡನೇದು ಏನು ಹೇಳ್ತಾ ಇದೆ ಅಂದರೆ 18 ವರ್ಷದ ಕೆಳಗಡೆ ಇರೋ ಮಕ್ಕಳಿಗೆ ಮಾರಾಟ ಮಾಡಬಾರ್ದು ಅಂತಿದೆ. ನಿಮಗೇನಾದರೂ ಆ ರೀತಿ ಏನಾದರೂ ಕಂಡು ಬಂದರೆ ಪ್ರತಿ ಗುಟ್ಕಾ ಈ ಮಾದಕ ವಸ್ತುಗಳು ಏನು ಮಾಡ್ತಾರೆ, ಆ ವಸ್ತುಗಳು ಮಾರಾಟ ಮಾಡೋ ಅಂಗಡಿ ಮೇಲೆ ಈ ಬೋರ್ಡ್ ಹಾಕಿರ್ಬೇಕು, 18 ವರ್ಷ ಒಳಪಟ್ಟರೆ ಮಾರಾಟ ಮಾಡೋಂಗಿಲ್ಲ ಅಂತ. ಅದು ನಿಮ್ಗೆ ಏನಾದರೂ ಕಂಡು ಬಂದರೆ ನೀವು ಸಂಬಂಧಪಟ್ಟವ್ರು ತಿಳಿಸ್ಬೋದು, ನಿಮ್ಮ ಶಿಕ್ಷಕರಿಗೆ ತಿಳಿಸ್ಬೋದು, ಅಥವಾ ನೀವೇ ಕೂಡ ಪೊಲೀಸರಿಗೆ ನೇರವಾಗಿ ಫೋನ್ ಮಾಡ್ಬೋದು. ಇವಾಗೆಲ್ಲ 112 ಇದೆಯಾ ನಂಬರು, ಫೋನ್ ಮಾಡಿದ್ರೆ ಬಂದು ಆಕ್ಷನ್ ತಗೊಳ್ತಾರೆ, ಯಾರು ಎದುರ್ಕೊಳ್ಳೋ ಅಂತ ಸಮಸ್ಯೆ ಇಲ್ಲ. ಸೊ ಇದಾದಮೇಲೆ ಇದಕ್ಕಿಂತ ಒಂದು ದೊಡ್ಡ ಮಾದಕ ವಸ್ತು ಇದೆ, ಅದನ್ನ ಎಲ್ಲರೂ ಕೂಡ ಈಗ ಒಂದು ಚಟ ಅಂದ್ರೂ ಆಗ್ಬಾರ್ದು, ಅಥವಾ ಅದು ನಾವೇನು ಹೇಳೋಕ್ಕೆ ಆಗಲ್ಲ, ಯಾರು ಕೂಡ ಬಿಡೋಕ್ಕಾಗ್ತಿಲ್ಲ ಅದನ್ನ, ಅಷ್ಟೊಂದು ನಾವೆಲ್ಲ ಅದಕ್ಕೆಲ್ಲ ಯಾವುದು ಮೊಬೈಲ್ ಎಲ್ರಿಗೂ ಗೊತ್ತಾಗ್ಬಿಟ್ಟಿದೆ ಅಲ್ವಾ? 6 ತಿಂಗಳ ಮಗು, ನಮ್ಮ ಮಗು ಹಾಡು ಹಾಕಿಲ್ಲ ಅಂದ್ರೆ, ರೈಮ್ಸ್ ಹಾಕಿಲ್ಲ ಅಂದ್ರೆ ಊಟನೇ ಮಾಡಲ್ಲ. ಮಗುಗೆ ಏನ್ ಗೊತ್ತ ಮೊಬೈಲ್ ಹಾಕ್ಬೇಕಂತ? ಯಾರು ಅಭ್ಯಾಸ ಮಾಡ್ಸಿರೋದು ಮೊಬೈಲ್? ಇನ್ನ ಈ ಮೊಬೈಲು ಅಂದ್ರೆ ಈಗ ಮಕ್ಕಳು ಸ್ವಲ್ಪ ದೂರ ಹೋಗುವಂತ ಕಾಲನೂ ಬಂದಿತ್ತು. ಯಾವಾಗ ಹೇಳಿ? ಮೊಬೈಲ್ ಅಂದ್ರೆ ತುಂಬಾ ಪ್ರೀತಿ, ನೋಡ್ಲೇಬೇಕು, ಬೇಕೇ ಬೇಕು, ರೀಲ್ಸು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಯೂಟ್ಯೂಬು, ವಾಟ್ಸಪ್ ಎಲ್ಲ. ಆದ್ರೆ ದೂರ ಓಡೋಗ್ತದೆ ಮೊಬೈಲ್ ಅಂದ್ರೆ ಮಕ್ಕಳು. ಯಾವಾಗ? ಕರೋನಾ ಟೈಮಲ್ಲಿ ಆನ್ಲೈನ್ ಕ್ಲಾಸ್ ಬಂದಾಗ, ಆನ್ಲೈನ್ ಕ್ಲಾಸ್ ಯಾರಪ್ಪ ಅಟೆಂಡ್ ಮಾಡೋರು, ಪಾಠ ಮಾಡ್ತಾರೆ ಅನ್ಕೊಂಡು ಹಂಗೆ ನಾವು ಏನು ಮಾಡ್ತೀವಿ, ನಮ್ಮ ಕಾಲ ಎಲ್ಲ ಉತ್ತರ ಕೊಡುತ್ತೆ, ಎಲ್ಲ ಕಲ್ಸ್ಕೊಟ್ಬಿಡುತ್ತೆ ನಮಗೆ, ಕಾಲನ ಎಲ್ಲ ಕಲಿಸ್ತಾ ಇದೆ. ಆ ಮೊಬೈಲು ಕೂಡ ಒಂದು ಈ ಮಾದಕ ವಸ್ತುಗಳೇನಿದೆಯೋ ಅಷ್ಟೇ, ಅದಕ್ಕಿಂತ ಜಾಸ್ತಿ ಗಂಭೀರ ಪರಿಣಾಮ ನೋಡಿರ್ತೀರಾ. ಮಗು ನಿದ್ರೆ ಮಾಡ್ತಾ ಇರುತ್ತೆ, ಹಿಂಗೆ ಅನ್ಕೊಳ್ತಾ ಇರುತ್ತೆ ಕೈ, ನೋಡಿದಿರಲ್ವಾ? ಅದೇನು ಮಾಡ್ತಾ ಅದಕ್ಕೆ ಗೊತ್ತಿರಲ್ಲ. ಮೊಬೈಲ್ ಕೊಟ್ಟರೆ ಅಲರ್ಟ್ ಆಗೋದು, ಇಲ್ಲಾಂದ್ರೆ ಏನೋ ಹುಚ್ಚಿ ಥರ ಮತಿಭ್ರಮಣೆ ಆಗ್ತಾ ಇದೆ, ನರ ದೌರ್ಬಲ್ಯ ಆಗ್ತಾ ಇದೆ, ಅದರಿಂದ ಕಣ್ಣು ವೀಕ್ ಆಗ್ತಾ ಇದೆ. ನನಗೂ ಕೂಡ ನನ್ನ ಕೆಲಸ ಎಲ್ಲ ಮೊಬೈಲ್, ನಾನು ಮಾಡೋ ಕೆಲಸ ಎಲ್ಲ ಮೊಬೈಲ್ ಸಿಸ್ಟಮಲ್ಲೇ. ನನಗೂ ಕೂಡ ಕನ್ನಡಕ ಹಾಕೊಳ್ಬೇಕು ನಾನು ಕೂಡ ನನ್ನ ವಿಧಿ ಇಲ್ಲ, ನಾನು ಮಾಡಲೇಬೇಕು, ಹಂಗಾಗಿದೆ. ಯಾರು ಕೂಡ ನಾನು ನಿಮಗೆಲ್ಲ ಕೇಳ್ಕೊಳ್ಳೋದಿಷ್ಟೇ, ಯಾರು ಆಮೇಲೆ ನಾವು ನೀವೆಲ್ಲ ಕೂಡ ಪ್ರತಿನಿತ್ಯ ಕೂಡ ಒಂದು ಮಾದಕ ವಸ್ತು ಸೇವನೆ ಮಾಡ್ತಾನೆ ಇದ್ದೀವಿ. ಯಾವ ಸರ್ ಸೇವನೆ ಮಾಡ್ತಾ ಇದೀವಿ, ಯಾವ ಸರ್ ತಗೊಳ್ತಾ ಇದೀವಿ? ಬೆಳಗ್ಗೆ ಎದ್ರೆ ಟೀ ಕಾಫಿ, ಅದು ಕೂಡ ಒಂದು ರೀತಿಯ, ಏಯ್ ಯಾಕೋ ಮೂಡೇ ಇಲ್ಲ, ಟೀ ಕುಡ್ಬಿಟ್ರೆ ಒಳ್ಳೆ ಮೈಂಡ್ ಫ್ರೆಶ್ ಆಗುತ್ತಪ್ಪ, ಮೂಡ್ ಬರುತ್ತೆ, ಒಂದು ಕಾಫಿ ಕುಡ್ಬಿಟ್ರೆ ಹೌದಾ ಇಲ್ವಾ? ಅದು ಕೂಡ ಒಂದು ಮಾದಕ ವಸ್ತುವೇ ಸೇರಿದೆ, ಆಹಾರ ಪಟ್ಟಿಯಲ್ಲಿ ಇದೆ ಅದು. ಆದ್ರೂ ಕೂಡ ಅದು ಕೂಡ ಅದರಿಂದನೂ ಏನೋ ಗ್ಯಾಸ್ಟ್ರಿಕ್ ಬರುತ್ತೆ, ಊಟ ಸೇರಲ್ಲ, ಅಲ್ಲ ಏನೋ ದುಷ್ಪರಿಣಾಮ ಇದೆ. ಹಾಗಾಗಿ ನೀವಿಲ್ಲಿ ಏನು ತಿಳ್ಕೊಳ್ತೀರಾ, ಆ ವಿಚಾರಗಳನ್ನ 10 ಜನ ಕೇಳಬೇಕು, ನೀವು ಕೂಡ ಹಂಗೆ ಇರಬೇಕು. ಮಹಾತ್ಮ ಗಾಂಧೀಜಿಯವರು ಅವರು ಓದಿದ್ದೀರಾ ನನ್ನ ಕಥೆ ಅಂತ ಮಹಾತ್ಮ ಗಾಂಧಿ ಪುಸ್ತಕ ಓದಿದ್ದೀರಾ?
ಓದಿಲ್ವಾ? ನಾನು ಎರಡನೇ ಕ್ಲಾಸ್ ಇದ್ದಾಗ ಆ ಪಟ್ಟಿನಲ್ಲಿ ನನಗೆ ಮೊದಲನೇ ಪಾಠ ಇತ್ತು ನನ್ನ ಕತೆ ಅಂತ ಮಹಾತ್ಮ ಗಾಂಧೀಜಿಯವರು. ಅವರು ಕೂಡ ಆರಂಭದಲ್ಲಿ ಬಾಲ್ಯದಲ್ಲಿ ಗೊತ್ತಿಲ್ಲಿರ ಅವರು ಕೂಡ ನಿಮ್ಮ ಥರ ಇವರು ಆಕರ್ಷಣೆ ಆಗಿ ಎಂಡ, ಸಾರಾಯಿ, ಈ ಬೀಡಿ, ಸಿಗರೇಟ್ ಎಲ್ಲ ಸಹವಾಸ ಮಾಡಿಬಿಟ್ಟಿದ್ರು. ಅವ್ರಿಗೆ ಗೊತ್ತಾಗಿ ಆ ದುಷ್ಪರಿಣಾಮ ಏನಾಯಿತು ಅಂತ ತಿಳ್ಕೊಂಡು ಅವರು ಒಂದು ಅಭಿಯಾನನೇ ಮಾಡಿದ್ರು. ನಮ್ಮ ದೇಶನ ಪಾನಮುಕ್ತ ದೇಶ ಮಾಡಬೇಕು, ದುಶ್ಚಟ ಮುಕ್ತ ದೇಶ ಮಾಡಬೇಕು ಅಂತ ಸಾಕಷ್ಟು ಅಭಿಯಾನಗಳು ಮಾಡಿದ್ರು, ಪುಸ್ತಕಗಳು ಬರೆದ್ರು. ಆದರೂ ಕೂಡ ಅದು ಅಷ್ಟೊಂದು ಎಫೆಕ್ಟ್ ಆಗಲಿಲ್ಲ. ವಸ್ತುಗಳಿದೆಯಲ್ಲ, ಇದೆಲ್ಲ ಬೆಂಕಿ. ಬೆಂಕಿ ಒಂದು ಚಿಕ್ಕ ಮಗು ಗೊತ್ತಿಲ್ಲದೆ ಮುಟ್ಬಿಡ್ತಾರೆ ಅಂದ್ರೆ ಬೆಂಕಿ ಏನು ಮಾಡುತ್ತೆ? ಸುಟ್ಟೇ ಸುಡುತ್ತೆ ತಾನೆ. ಈ ಅಷ್ಟೇ, ಈ ಮಾದಕ ವಸ್ತುಗಳು ಅಷ್ಟೇ, ನೀವು ಗೊತ್ತಿದ್ದಾದ್ರೂ ಬಳಸಿ, ಗೊತ್ತಿಲ್ಲದೆ ಆದ್ರೂ ಬಳಸಿ, ಆಕರ್ಷಣೆಯಿಂದ ಆದ್ರೂ ಬಳಸ್ರಿ. ಅದನ್ನ ಒಂದ್ಸಲ ಬಳಸಿ ಅದೇನು ಹೇಳುತ್ತೆ ಅಂದ್ರೆ, ನೀನ್ ನನ್ನ ಮುಗಿಸು, ನಾನು ನಿನ್ನ ಮುಗಿಸ್ತೀನಿ ಅಂತ ಹೇಳ್ತಾರೆ. ನಮ್ಗೆ ಅಂಥದ್ದು ಬೇಕಾ? ನಮಗೆ ಬೇಡಲ್ವಾ? ಹಾಗಾಗಿ ನಾವೆಲ್ಲ ಕೂಡ ಒಂದು ಸಂಕಲ್ಪ, ಸ್ವಾಸ್ಥ್ಯ ಅಂದ್ರೆ ಆರೋಗ್ಯ, ಬರೀ ನಮ್ಮ ಆರೋಗ್ಯ ಅಲ್ಲ, ನಾವು ಆರೋಗ್ಯ ಇಟ್ಕೊಂಡು ನಮ್ಮ ಸಮಾಜನೂ ನಮ್ಮ ದೇಶನೂ ಆರೋಗ್ಯ ಇಟ್ಕೊಳ್ಳೋಣ. ಈ ನಮ್ಮ ದೇಶ ಇಡೀ ವಿಶ್ವದಲ್ಲಿಯೇ ಅತಿ ಹೆಚ್ಚು ಯುವಕರನ್ನ ಹೊಂದಿರ್ತಕ್ಕಂಥ ದೇಶ ಯಾವುದು? ನಮ್ಮ ಭಾರತ. ಅಮೇರಿಕನಲ್ಲಿ ಯುವಕರೇ ಇಲ್ಲ, ಎಲ್ಲ ಸೀನಿಯರ್ ಸಿಟಿಸನ್ಸ್, ಎಲ್ಲ ವಯೋವೃದ್ಧರು, ಹಿರಿಯ ನಾಗರಿಕರೇ ಇದ್ದಾರೆ. ನಮ್ಮ ದೇಶ ನಾವು ಹೆಮ್ಮೆ ಪಡಬೇಕು, ಈ ವಿಶ್ವದಲ್ಲಿಯೇ ಅತಿ ಹೆಚ್ಚು ಯುವಕರು ಹೊಂದಿರತಕ್ಕಂಥ ದೇಶ ಅಂತ ನಾವು ಹೆಮ್ಮೆ ಪಡಬೇಕು. ಆದರೆ ಒಂದು ದುಃಖ ಪಡುವಂಥ ವಿಚಾರ ಏನಂದ್ರೆ, ಯುವಕರೆಲ್ಲ ಇವತ್ತು ಆಧುನಿಕತೆ, ಪಾಶ್ಚಿಮಾತ್ಯ ಸಂಸ್ಕೃತಿಗೆ ಮಾರು ಹೋಗಿ ಎಲ್ಲ ಕೂಡ ದುಶ್ಚಟಗಳಿಗೆ ದಾಸರ ಆಗ್ತಾ ಆಗ್ತಾ ತಮ್ಮ ಜೀವನ, ಪವಿತ್ರವಾದ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಅದು ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ.
ನಾವು ಮಾಧ್ಯಮದ ಮುಖಾಂತರ ನಾವು ತಿಳ್ಕೊಂಡೆ. ಹಾಗಾಗಿ ಮಾಧ್ಯಮ ಲೋಕದಲ್ಲಿ ಇವರು ಕೈಗೂಡ್ಕೊಂಡು ಬರ್ತಾ ಇರಬೇಕಾದ್ರೆ ನನಗೆ ಕರೆ ಮಾಡಿದ್ರು, ಈ ರೀತಿ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಸರ್ ಅಂತ. ನಾನೆಲ್ಲ ಬೇರೆ ಕಡೆ ತುಂಬಾ ತುಂಬಾನೇ ತುಂಬ ಅರ್ಜೆಂಟ್ ಇತ್ತು, ನೋಡೋಣ ಸರ್ ಬರ್ತೀನಿ ಅಂತಂತೇಳಿ ಇಲ್ಲಿ ಬಂದಾಗ ವಿಚಾರಗಳ ಮೇಲೆ ವಿಚಾರ. ಇದು ಗುರುಗಳಿಂದ ಮಾತ್ರ ಅಲ್ಲ ನೀವು ಕಲ್ಕೋಬೇಕಾಗಿರೋದು, ನಮ್ಮ ಪರಿಸರದಿಂದಲೂ ಕೂಡ ನಾವು ಎಷ್ಟೋ ಕಲಿಯುವಂಥ ವಿಚಾರಗಳು ಎಷ್ಟೋ ಇದೆ. ಹಾಗಾಗಿ ನಾನು ಹೆಚ್ಚು ನಿಮ್ಮನ್ನು ಮಾತಾಡೋಕ್ಕೆ ಹೋಗೋದಿಲ್ಲ, ಯಾಕಂದರೆ ಎಲ್ಲ ಪೂರ್ತಿ ವಿಚಾರಗಳು ನಮ್ಮ ನಟರಾಜ್ ಸರ್ ತಿಳಿಸಿದ್ದಾರೆ. ನಮ್ಮ ಈ ವೇದಿಕೆ ಮೇಲೆ ವೈದ್ಯರಾದಂಥವ್ರು ಕೂಡ ಇದ್ದಾರೆ. ನಾನು ಒಂದು ಮಾತು ಮಾತ್ರ ಹೇಳಲಿಕ್ಕೆ ಬಯಸ್ತೇನೆ, ಮಕ್ಕಳೇ, ತಮ್ಮ ತಂದೆ ತಾಯಿ ಎಷ್ಟು ಕಷ್ಟಪಡ್ತಿದ್ದಾರೆ ನಿಮ್ಮ ಮನೆಗಳಲ್ಲಿ, ಆರ್ಥಿಕವಾಗಿ ಇರೋರಾಗಿರಲಿ ಇಲ್ದಿರೋರಾಗಿರಲಿ, ಎಕನಾಮಿಕಲಿ ಇರೋರಾಗಿರಲಿ ಇಲ್ದಿರೋರಾಗಿರಲಿ, ಅವರ ಕಷ್ಟಕ್ಕೆ ಫಲಿತಾಂಶ ನಿಮ್ಮ ಭವಿಷ್ಯ ಅಷ್ಟೇ. ಅವರು ನಿಮ್ಮನ್ನು ಎಕ್ಸ್ಪೆಕ್ಟ್ ಮಾಡೋದು ನಿಮ್ಮಿಂದ, ಮಕ್ಕಳಿಂದ ಎಕ್ಸ್ಪೆಕ್ಟ್ ಮಾಡೋದು ಒಂದೇ, ನನ್ನ ಮಗಳು ಒಳ್ಳೆಯ ಸ್ಥಾನಮಾನದಲ್ಲಿ ಬೆಳೀಲಿ, ಓದಲಿ ಅಂತೇಳಿ, ನನ್ನ ಮಗ ಒಳ್ಳೆಯ ವಿದ್ಯಾವಂತನಾಗಿ ಬೆಳೀಲಿ ಅಂತಂತೇಳಿ. ಇವತ್ತು ಗುರುಗಳ ಕೈಯಲ್ಲಿ ನೀವು ಮಾತೇ ಆಗಲಿ ಏಟೇ ಆಗಲಿ ತಿಂದಿರ ಇದ್ದರೆ ನಾಳೆ ದಿನ ಒಂದು ಪೊಲೀಸ್ ಅಧಿಕಾರಿಗಳ ಹತ್ರ ಪೊಲೀಸ್ ಸ್ಟೇಷನ್ಗಳಲ್ಲಿ ಮೊಣಕಾಲ ಮೇಲೆ ಕೂರಿಸ್ಕೊಂಡು ಏಟ್ಗಳು ತಿನ್ನೋಂಥ ಸಂದರ್ಭಗಳು ಬರುತ್ತೆ. ನೀವು ಚೆನ್ನಾಗಿ ಕಲಿತು ಮುಂಬರುವ ದಿನಗಳಲ್ಲಿ ಇವತ್ತು ಎಷ್ಟೋ ಜನ ಹೆಣ್ಣು ಮಕ್ಕಳಾಗಿರಲಿ ಗಂಡು ಮಕ್ಕಳಾಗಿರಲಿ ಎಷ್ಟೋ ಜನ ಹಳ್ಳಿಯಿಂದ ಡಿಲ್ಲಿ ತನಕ ಹೋಗಿರುವಂಥ ಉದಾಹರಣೆಗಳು ಎಷ್ಟೋ ಜನ ಇದ್ದಾರೆ. ನೀವು ಚೆನ್ನಾಗಿ ಓದಿ ಚೆನ್ನಾಗಿ ಭವಿಷ್ಯದಲ್ಲಿ ಒಳ್ಳೆಯ ಸ್ಥಾನಮಾನಗಳನ್ನ ಗಳಿಸಿ ಏನು ಮಾದಕ ವಸ್ತುಗಳ ಬಗ್ಗೆ ಅರಿವು ಮೂಡಿಸಿದ್ರು, ಇದನ್ನು ದೂರವಿಟ್ಟು ನೀವು ಚೆನ್ನಾಗಿ ವಿದ್ಯಾ ಇದರಲ್ಲಿ ನೀವು ತಿಳ್ಕೊಂಡಿದ್ದೀರ ಅಂತಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಇಡೀ ಪ್ರಪಂಚದಲ್ಲಿ ಯಾರು ಕೂಡ ಅಷ್ಟು ತಗೊಂಡಿರೋಷ್ಟು ಡಿಗ್ರಿಗಳು ಅವರು ಯಾರು ತಗೊಂಡಿಲ್ಲ. ಇವತ್ತು ಹೆಣ್ಣು ಮಕ್ಕಳಿಗೆ ಸಮಾನತೆ, ಇಡೀ ಭಾರತ ದೇಶದಲ್ಲಿ ಸಮಾನತೆ, ಸಮಬಾಳು ಸಮಬಾಳು ಸಿಗಬೇಕು ಅಂತಂತಂದರೆ ಇಲ್ಲಿ ನಿಮ್ಮಲ್ಲಿ ಯಾವುದೇ ಜಾತಿ ಭೇದ ಇಲ್ಲ, ಎಲ್ಲರೂ ಸಮಾನತೆಯಿಂದ ವಿದ್ಯೆಯನ್ನು ನೀವು ಕಲಿತಾ ಇದ್ದೀರಾ. ಈ ವಿದ್ಯೆ ಯಾರಪ್ಪನ ಸೊತ್ತು ಅಲ್ಲ, ವಿದ್ಯೆ ದಾನ ಮಾಡುವಂತಹ ಗುರುಗಳಿದ್ದಾರೆ. ಇವತ್ತು ಈ ವಿದ್ಯೆನ ನೀವು ಕಲ್ಕೊಂಡು ಜಾತಿ ವ್ಯವಸ್ಥೆಗಳನ್ನ ದೂರ ಇಕ್ಕಿ ನೀವು ಮುಂಬರುವ ದಿನಗಳಲ್ಲಿ ಒಳ್ಳೆ ರೀತಿಯಲ್ಲಿ IAS officer, IPS officer, KAS ಆಗಿರ್ಬೋದು, ಪೊಲೀಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, MBBS doctor ಆಗಿರ್ಬೋದು. ಇವತ್ತು ಇಲ್ಲಿ ನಾನಾ ರೀತಿ ಜಾತಿ ಧರ್ಮದವರು ನಾವು ಇಲ್ಲಿ ಕೂತ್ಕೊಂಡಿದ್ದೀವಿ. ಇಲ್ಲಿ ಸಮಾನತೆ ಅನ್ನೋದಕ್ಕೆ ಕೊರತೆನೇ ಇಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತಹ ಸಂವಿಧಾನ ಅಡಿಯಲ್ಲಿ ಪ್ರತಿಯೊಬ್ಬರು ಸಮಾನರೇ ಅಂತಂತ ಹೇಳ್ತಾ, ವಿದ್ಯೆ ಯಾರಪ್ಪನ ಸೊತ್ತಲ್ಲ, ಎಲ್ಲರೂ ವಿದ್ಯೆಯನ್ನು ಕಲ್ತ್ಕೊಂಡು ಮುಂಬರುವ ದಿನಗಳಲ್ಲಿ ನಾವು ನಿಮ್ಮ ಜಾಗದಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ, ಆ ಓದಿದ್ದರಿಂದ ನಾನು ಜಾಸ್ತಿ ಹೆಚ್ಚಾಗಿ ಓದ್ಕೊಂಡಿಲ್ಲ, ಸೆಕೆಂಡ್ PUCಗೆ ಮುಗಿಸ್ಕೊಂಡೆ. ಮಗ ಡಬಲ್ ಡಿಗ್ರಿ ಮಾಡ್ತಾ ಇದ್ದಾನೆ, ಮಗಳು ಫಾರಿನಲ್ಲಿ ಓದ್ತಾ ಇದ್ದಾರೆ. ನಮ್ಗೆ ಆ ಅವಕಾಶ ಇಲ್ಲ, ಆದರೆ ನಮ್ಮ ಮಕ್ಕಳು ಇನ್ನೂ ಓದ್ತಾ ಇದ್ದಾರೆ, ಇನ್ನೂ ಓದಬೇಕು. ಸರ್ಕಾರ ಯೋಜನೆ ಅಡಿಗಳಲ್ಲಿ ಎಷ್ಟೋ ಯೋಜನೆ ಇದ್ದಾವೆ, ಮಕ್ಕಳು ಫಾರಿನಲ್ಲಿ ಹೋಗುವಂಥ ಓದುವಂಥ ಅವಕಾಶಗಳಿದ್ದಾವೆ. ನೀವು ಕೂಡ ವಿದೇಶದಲ್ಲಿ ಓದ್ಕೊಂಡ್ಬಂದು ನಿಮ್ಮ ಹುಟ್ಟಿರುವಂತಹ ಊರಿಗೆ, ನಿಮ್ಮ ಹೆತ್ತಿರುವಂತಹ ತಂದೆ ತಾಯಿಗೆ ಒಳ್ಳೆ ಹೆಸರನ್ನು ತಂದು ಕೊಡಬೇಕು ಅಂತ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.
10 ವರ್ಷಗಳ ಹಿಂದೆ ಈ ನಮ್ಮ ಒಂದು ರೈತರ ಒಂದು ಗೋಳು, ಕಷ್ಟ, ನರಳಾಟ, ಮಧ್ಯವರ್ತಿಗಳ ಒಂದು ಹಾವಳಿ, ಕಾಟಗಳನ್ನು ಒಂದು ಮನದನ್ನು ಮಾಡಿಕೊಂಡು ನಮ್ಮ ಪರಮಪೂಜ್ಯ ವೀರೇಂದ್ರ ಹೆಗ್ಡೆಯವರು ಅವರ ಒಂದು ದೈವ ಸಂಕಲ್ಪನೋ ಏನೋ ಅಂತ ಗೊತ್ತಿಲ್ಲ, ಒಂದು ಕಾರ್ಯಕ್ರಮ ಅನ್ಕೊಂಡು ಯಾವ ಥರ ಅಂದರೆ 10 ವರ್ಷಗಳ ಹಿಂದೆ ಪ್ರತಿಯೊಂದು ನೀವು ಹುಟ್ಟಿದ್ರು ಹುಟ್ಟಿಲ್ವೋ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು ನೀವೆಲ್ಲ, ಪ್ರತಿಯೊಂದು ರಾಯಚೂರು, ಗುಲ್ಬರ್ಗ ಆ ಕಡೆ ಎಲ್ಲ ಸಿಕ್ಕಾಪಟ್ಟೆ ರೈತರ ಆತ್ಮಹತ್ಯೆಗಳಾಗ್ತಾ ಇದ್ವು. ನಿಮಗೆ ಗೊತ್ತಿರುತ್ತೆ, ಬಟ್ ನೀವು ಕೇಳಿರ್ತೀರ ರೈತರ ಆತ್ಮಹತ್ಯೆಗಳಾಗ ಏನಕ್ಕೆ ಆಗ್ತಾ ಇತ್ತು ಅಂದರೆ ಒಂದು ಹೊತ್ತಿನ ಊಟಕ್ಕೂ ಸಹ ಅಲ್ಲಿ ಕಷ್ಟ. ಈ ಕಡೆ ನಿಮಗೆ ಈಗ ಊಟದಕ್ಕೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಏನೂ ಇಲ್ಲ. ಸರ್ಕಾರ ಒಂದು ಈಗ ಒಂದು ಸುಸಜ್ಜಿತವಾಗಿದೆ, ಎಲ್ಲ ಮಧ್ಯಾಹ್ನದ ಊಟ ಇದೆ, ಪ್ರತಿಯೊಂದು ಇದೆ. ಆದರೆ ನಾವು ಇದೇ ಊರಲ್ಲಿ ಹುಟ್ಟಿ ಒಂದು ಹೊತ್ತು ಊಟಕ್ಕೂ ಸಮೇತವಾಗಿ ನಾವು ಕಷ್ಟ ಅನುಭವಿಸಿದಂಥ ರೀತಿಗಳು. ಇದೇ ನನ್ನ ಗುಡಿ ಶಾಲೆಗೆ ಹೋಗ್ತಾ ಇದ್ದು ಆ ಸಮಯದಲ್ಲಿ ಊಟ ಒಪ್ಪತ್ತು ಊಟಕ್ಕೂ ಕಷ್ಟ ಆಗ್ತಾ ಇತ್ತು. ರೈತರು ಏನಾಗ್ತಾ ಇದ್ರು ಅಂದರೆ ಈ ಬೆಳೆ ಬೆಳಿಬೇಕಾದ್ರೆ ಮಧ್ಯವರ್ತಿಗಳ ಹಾವಳಿ ಹೆಚ್ಚು. ಹೆಂಗಂದ್ರೆ ಒಂದು ತೋಟದಲ್ಲಿ ಒಂದು ಬೆಳೆ ಹಾಕಬೇಕಾದ್ರೆ ಏನಾಗ್ತಾ ಇತ್ತು, ಯಾರೋ ಒಬ್ಬ ಚೆನ್ನಾಗಿರೋ ಒಬ್ರು ಊರಲ್ಲಿ ಅವ್ರ ಹತ್ರ ಸಾಲ, ಬಡ್ಡಿಗೆ ಸಾಲ ಅಂತ ತಗೊಂಡು ಬೆಳೆ ಹಾಕೋರು. ಬೆಳೆ ಹಾಕಿದಾಗ ಬೆಳೆ ಕೈಗೆ ಸಿಕ್ಕಿದಾಗ ಅವ್ರಿಗೆ ಬಡ್ಡಿ ಸಮೇತ ಕೊಟ್ಟು ಮಕ್ಕಳಿಗೆ ಜೀವನಕ್ಕೆ ಕೊಡುವಂಥದ್ದೇ ಕಷ್ಟ ಆಗಿತ್ತು. ಆ ಸಮಯದಲ್ಲಿ ಏನಾಗಿತ್ತಂದ್ರೆ ಸೂಸೈಡ್ ಮಾಡ್ಕೊಂಡು ಅಂದರೆ ಆತ್ಮಹತ್ಯೆಗಳು ಮಾಡ್ಕೊಂಡು ರೈತರು. ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಹೇಳೋದೇನೆಂದರೆ, ವೀರೇಂದ್ರ ಹೆಗ್ಡೆ ಅವ್ರು ನೆನೆಸ್ಕೋಬೇಕು ನಾವು. ಹೆಂಗೆ ಅಂದರೆ, ಪ್ರತಿಯೊಂದು ಈ ಮಧ್ಯವರ್ತಿಗಳನ್ನ, ಈ ಬಡ್ಡಿದಾರರನ್ನ, ಈ ದಂಧೆಕೋರನ್ನ ಒಂದು ಕಡಿವಾಣ ಹಾಕಬೇಕು ಅಂತೇಳಿ ಪ್ರತಿಯೊಂದು ಗ್ರಾಮದಲ್ಲೂ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಗ್ರಾಮ ಗ್ರಾಮದಲ್ಲೂ ಹುಡುಕಿ ಈ ಒಂದು ಸಂಸ್ಥೆ ಏನ ಮಾಡಿದ್ದಾರೆ ಅಂದ್ರೆ, ಆ ರೈತರ ಜನರಲ್ಲಿ ಈಗ ಯಾರು ಸಹ ಒಂದು ಆಧಾರ್ ಕಾರ್ಡ್ ಕೊಟ್ರೆ ಯಾರು ಸಹ ಸಾಲ ಕೊಡಲ್ಲ ಅಲ್ವಾ? ಜಮೀನು ಬರ್ಕೊಡ್ರಿ ಅಂತಾರೆ, ನಿಜಾನ? ಜಮೀನು ಬರ್ಕೊಡ್ರಿ, ಇಲ್ಲ ಚೆಕ್ ಕೊಡ್ರಿ, ಇಲ್ಲ ಒಂದು ಬಾಂಡ್ ಪೇಪರ್ ಮೇಲೆ ಮಾಡ್ಕೊಡ್ರಿ ಅಂತಾರೆ. ಆದರೆ ಇದನ್ನೆಲ್ಲ ಮನದಟ್ಟಲ್ಲಿ ಇಟ್ಕೊಂಡು ಪ್ರತಿಯೊಂದು ಗ್ರಾಮ ಗ್ರಾಮಕ್ಕೂ ಸಹ ಒಂದೆರಡೆರಡು ಮೂರು ಮೂರು ಗ್ರಾಮ ಇದು ಧರ್ಮಸ್ಥಳ ಸಂಘಗಳಿದಾವೆ. ಅಲ್ಪ ಅಂದ್ರೆ 100 ರೂಪಾಯಿಗೆ 60 ಪೈಸಾ, 70 ಪೈಸಾ, 72 ಪೈಸಾ ಲೆಕ್ಕಾಚಾರದಲ್ಲಿ ಬಡ್ಡಿಗೆ ಅಂದ್ರೆ ಆ ಒಂದು ಸಂಸ್ಥೆನ ಹುಟ್ಟಿ ಬೆಳೆಸಿ ಮಾಡೋದಕ್ಕೋಸ್ಕರವಾಗಿ ಅಷ್ಟಕ್ಕೆ ಅಂತ ಸೀಮಿತ ಮಾಡಿಕೊಂಡು ಪ್ರತಿಯೊಬ್ಬ ಮನುಷ್ಯನಿಗೂ ಸಾಲ ವಿತರಣೆ ಅನ್ನೋ ಲೆಕ್ಕಾಚಾರದಲ್ಲಿ ಮಾಡಿದ್ರು. ಈಗೆಲ್ಲಾದ್ರೂ ರೈತರ ಆತ್ಮಹತ್ಯೆ ಅನ್ನೋದು ಎಲ್ಲಾದ್ರೂ ಇದೆಯಾ? ಕೇಳಿದಿರಾ? ಇಲ್ಲ. ಯಾಕಿಲ್ಲ ಅಂತಂದ್ರೆ ಆ ಒಂದು ಬಡ್ಡಿಕಾರರ ಒಂದು ಕಡಿವಾಣ ಹಾಕಿದ್ದು ಈ ನಮ್ಮ ಧರ್ಮಸ್ಥಳ ಸಂಸ್ಥೆ ಮಾಡಿ ಪ್ರತಿಯೊಂದು ಮದ್ಯ ವ್ಯಸನ. ಮುಗಬಾಳದಲ್ಲಿ ಒಂದು ಕ್ಯಾಂಪ್ ಆಗಿತ್ತು, ಅಲ್ಲೂ ಸಹ ನಮ್ಮ ಶಿವನಾಪುರದಿಂದ ಒಂದು 20 ಜನ ಕರ್ಕೊಂಡು ಹೋಗಿದ್ವಿ. 20 ಜನದಲ್ಲಿ ಒಂದು ಒಬ್ಬರೋ ಇಬ್ಬರೋ ಬಿಟ್ರು ಅಷ್ಟೇ, ಇನ್ಯಾರು ಬಿಡಲ್ಲ. ಅವರು ಅಡಿಟ್ ಆಗಿರ್ತಾರೆ, ಮತ್ತೆ ಮಾಡಿರ್ತಾರೆ. ಈ ಒಂದು ಸಂಕಲ್ಪಗಳ ಪ್ರತಿಯೊಂದು ಮಾಡಿದ್ರು. ಮಾನವ ಸರಪಳಿ ಅಂತ ಶಿವನಾಪುರದಲ್ಲೇ ಮಾಡಿದ್ರು. ಮಾನವ ಸರಪಳಿ ಅಂತೇಳಿ ಚೈನ್ ಲಿಂಕ್ ಯಾವ ಥರ ಹೋಗುತ್ತೆ, ಅವ್ರ ಫ್ಯಾಮಿಲಿ ಯಾವ ಥರ ಹಾಳಾಗುತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ಚೈನ್ ಲಿಂಕ್ದಲ್ಲಿ ತೋರಿಸಿ ಒಂದು ನಾಟಕನೂ ಸಹ ಇಲ್ಲಿ ಹಮ್ಮಿಕೊಂಡಿದ್ರು. ಈ ರೀತಿಯಾಗಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಈ ನಮ್ಮ ವೀರೇಂದ್ರ ಹೆಗ್ಗಡೆ ಅವರ ಒಂದು ಮುಂದಾಳತ್ವದಲ್ಲಿ ಈ ಸಂಸ್ಥೆಗಳನ್ನು ಕಟ್ಕೊಂಡು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅದರಲ್ಲೂ ಮದ್ಯವ್ಯಸನರಾಗ್ಬೋದು, ತಂಬಾಕು ಆಗಿರ್ಬೋದು, ಮತ್ತು ಇದು ಸ್ವಚ್ಛತೆ, ಗುಟ್ಕ, ಪ್ರತಿಯೊಂದು ಇದಕ್ಕೂ ಪ್ರತಿಯೊಂದು ಕಾರ್ಯಕ್ರಮಗಳು ಹಮ್ಮಿಕೊಂಡು ಬರ್ತಾನೆ ಇದ್ದಾರೆ. ಬಡವರನ್ನ ಗುರುತಿಸಿ ಮನೆಗಳು ಕಟ್ಕೊಡೋಂಥದ್ದಾಗಿರ್ಬೋದು, ಆಯ್ತಾ? ಪ್ರತಿಯೊಂದು ಗ್ರಾಮದಲ್ಲೂ ಎಲ್ಲೆಲ್ಲಿ ಜೀರ್ಣೋದ್ಧಾರ ಆಗದೆ ಇರೋಂಥ ದೇವಸ್ಥಾನಗಳಿದೆ, ಆ ದೇವಸ್ಥಾನಗಳಿಗೆ ವೀರೇಂದ್ರ ಹೆಗ್ಗಡೆಯವರ ಕಡೆಯಿಂದ ಸಹ ಅನುದಾನಗಳು ಬಂದಿದೆ ಪ್ರತಿಯೊಂದು ಇದಕ್ಕೂ. ಇದೇ ರೀತಿ ಅಲ್ಲ, ನಾನೇ ಇದೇ ನಮ್ಮ ಪಂಚಾಯತಿ ಲೆಕ್ಕಾಚಾರದಲ್ಲಿ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೂ ಒಂದು ಅರ್ಜಿ ಹಾಕಿದ್ವಿ, ಅಲ್ಲಿಂದ ದುಡ್ಡು ಬಂತು. ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೂ ಹಾಕಿದ್ವಿ, ಅಲ್ಲಿಂದನೂ ಒಂದಷ್ಟು ಅಮೌಂಟ್ ಅಂತ DD ಮುಖಾಂತರ ಒಂದು ದುಡ್ಡು ಬಂತು. ಮುಗ್ಬಾಳದ ದೇವಸ್ಥಾನಕ್ಕೂ ಕೊಟ್ಟರು. ಪ್ರತಿಯೊಂದು ಇದಕ್ಕೂ ಪ್ರತಿಯೊಂದು ಲೆಕ್ಕಾಚಾರ ಕೊಡ್ತಾರೆ. ಮತ್ತೆ ಆ ಮಕ್ಕಳ ಒಂದು ಎಜುಕೇಶನ್ ನೋಡಿಕೊಂಡು ಅಲ್ಲೂ ಸ್ಕಾಲರ್ಶಿಪ್ ಕೊಡೋತಾರಿಂದ ಬರ್ತಾ ಇದೆ. ಈ ಥರ ಎಲ್ಲ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದಾರೆ. ಇದನ್ನ ನೋಡಿಕೊಂಡು ನೀವು ಮಕ್ಕಳು ಬೇರೆ ಯಾವುದೇ ಚಟಗಳಿಗೆ ನೀವು ಹಸಿನರಾಗಬೇಡಿ ಅಷ್ಟೇ, ಬೇರೆ ಏನೂ ಇಲ್ಲ. ಈ ನೀನು ಹೇಳ್ತಾ ಇರೋಂಥ ಗುಟ್ಕಾಗಳಾಗಿರ್ಬೋದು, ಮದ್ಯ ವ್ಯಸನಗಳ ಏನಕ್ಕೂ ಇದಕ್ಕಿಂತಾನು ಹೆಚ್ಚಾಗಿ ವ್ಯಸನಗಳಾಗ್ತಾ ಇರೋದು ಮೊಬೈಲ್ಗೇನೆ.
ಮೊಬೈಲ್ ಇಲ್ಲ ಅಂದ್ರೆ ಜೀವನನೇ ಇಲ್ಲ ಅನ್ಸ್ಬಿಟ್ಟಿದೆ. ಅದೇ ದೊಡ್ಡ ಇದಾಗ್ಬಿಟ್ಟಿದೆ ಈಗ. ಅದಕ್ಕೆ ಕಮ್ಮಿ ಕೊಡಿ, ಯಾಕಂದ್ರೆ ಎಲ್ಲ ಆಲ್ಮೋಸ್ಟ್ ಆಲ್ SLC ಮಕ್ಳು ಇರ್ಬೇಕು ನೀವೆಲ್ಲ ಅಲ್ವಾ? ವಿದ್ಯಾಭ್ಯಾಸಕ್ಕೆ ಗಮನ ಕೊಡ್ರಿ. ನಿಮ್ಮ ಜೀವನ ಮುಂದೆ ಯಾವ ರೀತಿ ಇದೆ ಅಂತ ಅದನ್ನ ಉಪಯೋಗಿಸ್ಕೊಂಡು ಅದನ್ನ ನೋಡ್ಕೊಳ್ಳಿ. ಬೇರೆ ಏನಕ್ಕೂ ಇದ್ಬೇಡಿ. ನಿಮ್ಮ ತಂದೆ ತಾಯಿನ ಒಂದು ಸತಿ ಮನಸ್ಸಲ್ಲಿ ಬಿಟ್ಟು ನೋಡಿ, ಎಲ್ಲೆಲ್ಲಿ ನಿಂತ್ಕೊಂಡು ಎಲ್ಲೆಲ್ಲಿ ಬಿಸಿಲಲ್ಲಿ ಏನೇನು ಕಷ್ಟಪಡ್ತಾರೆ, ನನ್ನ ಮಗಳಲ್ಲಿ ಓದ್ತಾ ಇದ್ದಾಳೆ ಅಂತ, ಆಯ್ತಾ? ನನ್ನ ಮಗಳು ಓದ್ಲಿ ಅಂತೇಳಿ ಅಲ್ಲಿ ಏನು ಕಷ್ಟಪಡ್ತಾರೆ ಅಂತ ಒಂದು ಸತಿ ಮೈಂಡ್ ಬಿಡ್ರಿ. ನಿಮ್ಮ ಅಪ್ಪ ಸೈಕಲ್ ತುಳಿತಾವನೋ ಇಲ್ಲ ಹೊಲದಲ್ಲಿ ಉಳ್ತಾವನೋ ಏನು ಮಾಡ್ತಾವನೋ ಅದು ನೋಡ್ರಿ. ಅದು ನೋಡು, ನಿಮಗೆ ಬಂದಿರೋ ಉದ್ದೇಶ ಒಂದೇ, ಏನು? ಮುಂದೆ ಒಳ್ಳೆ ಸತ್ಪ್ರಜೆಗಳಾಗಬೇಕಷ್ಟೇ. ಸತ್ಪ್ರಜೆಗಳಾಗಬೇಕು, ತಂದೆ ತಾಯಿಗೆ ಒಳ್ಳೆ ಹೆಸರು ತರಬೇಕಷ್ಟೇ. ಈಗ ಒಬ್ಬ ಮಹಿಳೆ ನಮ್ಮ ದೇಶನೇ ಆಳ್ತಾ ಇದ್ದಾರೆ, ನಿಜಾನಾ? ಯಾರಮ್ಮ? ಯಾರು ಪ್ರಥಮ ಪ್ರಜೆ? ಯಾರು ನಮ್ಮ ದೇಶದ ಪ್ರಥಮ ಪ್ರಜೆ? ಯಾರು
ಯಾರು ರಾಷ್ಟ್ರ?
ಪ್ರಥಮ ಪ್ರಜೆ? ನಮ್ಮ ದೇಶದ ಪ್ರಥಮ ಪ್ರಜೆ ದ್ರೌಪದಿ ಮುರ್ಮು ಅಲ್ವಾ? ಅವರು ಒಬ್ಬ ಬುಡಕಟ್ಟು ಜನಾಂಗದಿಂದ ಹುಟ್ಟಿ, ಅಂದ್ರೆ ಅಲ್ಲಿ ಲೆಕ್ಕಾಚಾರಕ್ಕೆ ತಿಳ್ಕೊಳ್ರಿ, ಒಂದು ಕಾಡು ಇನ್ನೊಂದು ಮೇಡು ಪ್ರತಿಯೊಂದರಲ್ಲಿ ಇದು ಮಾಡ್ಕೊಂಡು ಆ ಮಟ್ಟದಲ್ಲಿ ಹೋಗಿದ್ದಾರೆ ಅಂದ್ರೆ ಹೆಣ್ಮಕ್ಳು ಯಾವುದಕ್ಕೂ ಏನು ಹೆಚ್ಚು ಕಮ್ಮಿ ಇಲ್ಲ ಅಲ್ವಾ? ಒಬ್ಬ ಗ್ರಾಮ ಪಂಚಾಯತಿ ಅಧ್ಯಕ್ಷರಿಂದ ಹಿಡಿದು ರಾಷ್ಟ್ರಪತಿ ತನಕ ಹೆಣ್ಮಕ್ಳು ಇದ್ದಾರೆ ಅಂದ್ರೆ ಹೆಮ್ಮೆ ಪಡಬೇಕಾಗುತ್ತೆ. ಈ ಒಂದು ಸಂವಿಧಾನ ನಮ್ಮ ಆ ಭಗವಂತ ನಮ್ಗೆ ಕೊಟ್ಟಿರುವಂಥ ಒಂದು ಭಿಕ್ಷೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರೋಂಥ ಒಂದು ಇದು ನಮಗೆ ಕೊಟ್ಟಿರೋದ್ರಿಂದ ಅದನ್ನು ನಾವು ಸರಿಯಾಗಿ ಉಪಯೋಗಿಸ್ಕೊಳ್ಳೋಣ. ನಾವು ಈ ಸಮಯದಲ್ಲಿ ಏನಕ್ಕೆ ಉದ್ದೇಶ, ನಮ್ಮ ಹೇಮೇನು, ನಮ್ಮ ಗುರಿ ಏನು, ಅಷ್ಟಕ್ಕೆ ಮಾತ್ರ ಆಲೋಚನೆ ಮಾಡ್ರಿ, ಬೇರೆ ಏನಕ್ಕೂ ಆಲೋಚನೆ ಮಾಡಬೇಡಿ. ಇದೊಂದೇ ನನ್ನ ಉದ್ದೇಶ, ಆಯ್ತಾ? ಓಡಾಡೋಂಥ ಜಾಗದಲ್ಲಿ ನೀವು ಬರುವಂಥ ಹೋಗಿ ಬರುವಂಥ ಜಾಗ ಯಾವ ಥರ ಇದೆ, ಯಾರು ಬರ್ತಾರೆ ಪ್ರತಿಯೊಂದು ತಿಳಿಸಿ, ಮೇಷ್ಟ್ರು ತಿಳಿಸಿ, ಅದಕ್ಕೆಲ್ಲ ಕಡಿವಾಣ ಹಾಕೋಣ. ಇದಕ್ಕೆ ಮೊದಲು ಏನಾಗ್ತಾ ಇತ್ತು, ಅದಕ್ಕೆಲ್ಲ ಕಡಿವಾಣ ಆಗಿದೆ, ನಿಮ್ಗೆಲ್ಲರಿಗೂ ಗೊತ್ತು. ಈಗ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅನ್ಸುತ್ತೆ ನಿಮಗೆ. ಗಾಡಿಗಳು ಯಾರಾದರೂ ಬರೋದು ಹೋಗೋದು ಚುಡಾಯಿಸೋದು ಇದ್ರೆ ದಯವಿಟ್ಟು ಹೇಳ್ರಿ, ಮಾಸ್ಟರ್ಗೆ ಹೇಳಿ, ಪೊಲೀಸ್ನವ್ರು ಬೇಕಾದ್ರೆ ಏನೋ ಒಂದು ವ್ಯವಸ್ಥೆ ಮಾಡೋಣ. ಅದಕ್ಕೂ ಇತ್ತು, ಅದು ಕಡಿವಾಣ ಆಗಿದೆ ಸರ್, ಆಲ್ಮೋಸ್ಟ್ ಆಲ್ ಆಗಿದೆ. ಆ ಥರ ಯಾರಾದರೂ ಬರೋದು ಹಿಂದೆ ನಿಮ್ಮ ಸ್ಕೂಲ್ ಬಿಡೋ ಟೈಮ್ಗೆ ನೀವು ಕೆಲವು ಗಾಡಿಗಳು ಬರ್ತಾ ಇದ್ವು, ಅದೆಲ್ಲ ಗಮನ ಬಂದಿದೆ. ಒಬ್ಬರು ಸುಬ್ರಹ್ಮಣ್ಯ ಅಂತ ಒಬ್ಬರನ್ನ ಇದು ಮಾಡಿ, ಅವರು ಪ್ರತಿದಿನ ವಾರಕ್ಕೆ 2 ದಿನ ಕರೆಕ್ಟಾಗಿ 4 ಗಂಟೆ ವಾಕ್ ಬರ್ತಾರೆ, ಒಂದ್ಸತಿ ಒಂದು ವಿಸಿಟ್ ಬರ್ತಾರೆ, ಆಯಿತಾ? ನಿಮ್ಗೆ ಗಮನ ಬರ್ತಾರೆ. ಆ ಥರ ಬಂದರೆ ಓಪನ್ ಅಪ್ ಆಗಿ ಹೇಳ್ರಿ.